ಸೆಂಟ್ರಲ್ ಅಂದರೆ ನಮ್ಮ ಮಹೇಶ್ ತೆಂಗಿನಕಾಯಿ ಅವರು ಶಾಸಕರಿದ್ದಾರೆ ಅಲ್ಲಿ ಬಿ ಎಲ್ ಟು ಇಬ್ಬರು ಕೂಡ ಒಂದು ಮತದಾರರು ಯಾರು ಆಗಬೇಕು ಅನ್ನುವಂಥದ್ರ ಬಗ್ಗೆ ಅಕಸ್ಮಾತ್ ವಿವಾದ ಇದ್ದರೆ ತಹಸೀಲ್ದಾರ್ ಜೊತೆನಲ್ಲಿ ಕುತ್ಕೊಂಡು ಬಿ ಎಲ್ ಎ ಟು ಮತ್ತು ಬಿ ಎಲ್ ಇವರು ಸೇರಿಕೊಂಡು ಅದನ್ನು ನಿರ್ಣಯ ಮಾಡಬೇಕು ಈಗ ಬಿ ಎಲ್ ಎ ಟು ಬಿ ಎಲ್ ಒ ಜೊತೆಯಲ್ಲಿ ಮ್ಯಾಪಿಂಗ್ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಎಲ್ಲಿ ಕೇಶವಾಪುರ ಪ್ರದೇಶದಲ್ಲಿ ವಿವಾದ ಆಗಿದೆ ಅದನ್ನು ವಿವಾದನ ಬಗೆಹರಿಸ್ಕೊಳ್ಳೋದಕ್ಕೆ ಇನ್ನೂ ಒಂದು ಹಂತ ಇದೆ ಅದನ್ನು ಭಾಳ ಸುಲಭವಾಗಿ ಬಗೆಹರಿಸ್ಕೊಳ್ಬೋದಾಗಿತ್ತು ಆದರೆ ಕಾಂಗ್ರೆಸ್ಸಿನ ಕುಮ್ಮಕ್ಕಿನ ಕಾರಣದಿಂದ ನಮ್ಮ ಮಹಿಳಾ ಕಾರ್ಯಕರ್ತೆಯ ಮೇಲೆ ವಿಪರೀತ ದೌರ್ಜನ್ಯವನ್ನು ಮಾಡಿದ್ದಾರೆ ದೌರ್ಜನ್ಯ ಹೇಗಿದೆ ಅಂತೇಳಿದರೆ ಮಾನವ ಸಮಾಜ ತಲೆ ತಗ್ಗಿಸ್ತಕ್ಕಂಥ ರೀತಿಯಲ್ಲಿ ಅದನ್ನು ಮಾಡಿದ್ದಾರೆ ವಿಡಿಯೋ ಎಲ್ಲ ಮೊಬೈಲ್ಗಳಲ್ಲಿ ಓಡಾಡ್ತಾ ಇದೆ ಒಬ್ಬ ಮಹಿಳೆಯನ್ನು ವಿವಸ್ತ್ರಗೊಳಿಸಿ ಈ ರೀತಿ ಮಹಿಳೆಯ ಮರ್ಯಾದೆಯನ್ನು ಕೂಡ ಲೆಕ್ಕಿಸ್ದೇನೆ ಈ ರೀತಿ ದೌರ್ಜನ್ಯ ಮಾಡ್ತಕ್ಕಂಥದ್ದು ಈ ಸರ್ಕಾರಕ್ಕೆ ಗೌರವ ತರೋದಿಲ್ಲ ಆದ್ದರಿಂದ ಏನು ಮಹಿಳೆಯ ಹಕ್ಕು ಉಲ್ಲಂಘನೆ ಆಗಿದೆ ಮಹಿಳೆಯರ ಒಂದು ಶೀಲದ ಪ್ರಶ್ನೆ ಬಂದಿದೆ ಈ ಎಲ್ಲ ಹಿನ್ನೆಲೆಯಲ್ಲಿ ಯಾರು ಪೊಲೀಸ್ ಅಧಿಕಾರಿಗಳು ಅದರೊಳಗಡೆ ಇನ್ವಾಲ್ವ್ ಆಗಿದ್ದಾರೆ ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು ಮತ್ತು ಆ ಸೋಮೋಟೋ ಕೇಸನ್ನು ದಾಖಲಿಸಿ ಸರ್ಕಾರ ಕೂಡಲೇ ಯಾರು ಇದನ್ನು ವಿವಸ್ತ್ರಗೊಳಿಸಿದ್ದಾರೆ ಮಹಿಳಾ ಕಾರ್ಯಕರ್ತೆಯ ವಿವರಿಸಿ ವಿವಸ್ತ್ರಗೊಳಿಸಿದರೆ ಅದರೊಳಗೆ ಇನ್ವಾಲ್ವ್ ಆಗಿರ್ತಕ್ಕಂಥ ಭಾಗಿಗಳಾಗಿರ್ತಕ್ಕಂಥವರೆಲ್ಲವರನ್ನು ಕೂಡ ಕೂಡಲೇ ಕ್ರಮ ಜರುಗಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹಪಡಿಸ್ತೇನೆ ಗೃಹ ಮಂತ್ರಿಗಳು ಒಬ್ಬ ಮಹಿಳೆಯ ಮೇಲೆ ಆಗಿರತಕ್ಕಂಥ ಈ ರೀತಿಯ ದೌರ್ಜನ್ಯಕ್ಕೆ ಕೂಡಲೇ ಕ್ರಮ